ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಆ್ಯಂಡ್ ಇವತ್ತು ನಾವು ಹೋಗ್ತಾ ಇದ್ದೀವಿ ಒಂದು ದೇವಸ್ಥಾನಕ್ಕೆ. ಸೊ ನೀವು ಆಲ್ರೆಡಿ ಟೈಟಲ್ ಅಥವಾ ತಮ್ನೈಲಲ್ಲೇ ನೋಡಿರ್ತೀರಾ ಯಾವ ಒಂದು ದೇವಸ್ಥಾನ ಅಂತ ಹೇಳಿ. ಆ್ಯಂಡ್ ಆಲ್ಸೋ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ full famous and powerful temple ಅಂತ ಕೂಡ ನೋಡಿರ್ಬೋದು. ಸೊ ನಾವು ಕೂಡ ಇವತ್ತು ಆ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನನ ಮಾಡ್ಕೊಂಡು ಬರೋಣ ಅಂತ ಹೇಳಿ ಹೊರಟಿದ್ದೀವಿ. ಸೊ ಇವಾಗ ನೋಡ್ತಾ ಇರ್ಬೋದು on the way to temple. And ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಹಾಗೆ ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ. ಹಾಗೆ ನಿಮ್ಮ ಒಪಿನಿಯನ್ ಅಥವಾ ಏನಾದರೂ ಕ್ವೆಶನ್ಸ್ ಇದ್ದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಆಯಿತಾ? ಆ್ಯಂಡ್ ಇವಾಗ ನೋಡ್ತಾ ಇರ್ಬೋದು ಫೈನಲಿ ನಾವು ದೇವಸ್ಥಾನದ ಹತ್ರ ಬಂದ್ವಿ. ಆ್ಯಂಡ್ ಇವಾಗ ಪಾರ್ಕಿಂಗ್ ಏರಿಯಾ. ಸೊ ನಾವು ನಮ್ಮ ವೆಹಿಕಲೆಲ್ಲ ಪಾರ್ಕ್ ಮಾಡಬೇಕಲ್ವ, ಸೊ ಹಾಗಾಗಿ ಪಾರ್ಕಿಂಗ್ ಏರಿಯಾಗೆ ಬಂದು ವೆಹಿಕಲ್ನ ಪಾರ್ಕ್ ಮಾಡ್ತಾ ಇದ್ದೀವಿ. ನಾವು ನಮ್ಮ ಟೂ ವೀಲರಲ್ಲೇ ಬಂದಿದ್ವಿ. ನೀವೇನಾದರೂ ಬೈ ಬಸ್ ಏನಾದರೂ ಬರ್ತೀರಾ ಅಂತ ಹೇಳಿದ್ರೆ ಹೊಸಕೋಟೆ ಬಸ್ ಸ್ಟಾಪಲ್ಲೇ ನಿಮಗೆ ಆಟೋ ಫೆಸಿಲಿಟೀಸ್ ಎಲ್ಲ ಸಿಗುತ್ತೆ. ಸೊ ನೀವು ಬೈ ಬಸ್ ಕೂಡ ಬಂದ್ರೂ ನಿಮಗೆ ಫೆಸಿಲಿಟೀಸ್ ಇದೆ, ಆರಾಮಾಗಿ ಬರ್ಬೋದು ದೇವಸ್ಥಾನಕ್ಕೆ. ಸೊ ಇವಾಗ ನಾವು ಕೂಡ ಬಂದು ವೆಹಿಕಲ್ ಎಲ್ಲ ಪಾರ್ಕ್ ಮಾಡಿದ್ವಿ. ಆ್ಯಂಡ್ ನೋಡ್ತಾ ಇರ್ಬೋದು ಎಷ್ಟು ಹ್ಯೂಜ್ ಪಾರ್ಕಿಂಗ್ ಏರಿಯಾ ಇದೆ ಅಂತ ಹೇಳಿ. ಸೊ ಇವಾಗ ದೇವಸ್ಥಾನಕ್ಕೆ ಹೊರಡಬೇಕು. ಆ್ಯಂಡ್ ಬರೋಷ್ಟೊತ್ತಿಗೆ ನಂಗೆ ಸ್ವಲ್ಪ ಟಯರ್ಡ್ ಫೀಲ್ ಅಂತ ಅನ್ನಿಸ್ತಾ ಇತ್ತು, because two ವೀಲರಲ್ಲಿ ಬೇರೆ ಬಂದ್ವಿ ಅಷ್ಟು ದೂರ. ಜೊತೆಗೆ ಸ್ವಲ್ಪ ಬಿಸಿಲು ಕೂಡ ಜಾಸ್ತಿನೇ ಇತ್ತು ಅನ್ನಿಸ್ತು. ಅದಕ್ಕೆ ಸ್ವಲ್ಪ ಲೈಟಾಗಿ ಏನಾದರೂ ಶುಗರ್ ಕೇನ್ ಜ್ಯೂಸ್ ತೊಗೊಳ್ಳೋಣ ಅಂತ ಹೇಳಿ ತೊಗೊಳ್ತಾ ಇದ್ವಿ. ಆ್ಯಂಡ್ ಇಷ್ಟೆಲ್ಲ ಹೇಳಿ ಯಾವ ದೇವಸ್ಥಾನ ಅಂತಲೇ ಹೇಳಿಲ್ಲ ನಾನು. ಸೊ ನಾವು ಬಂದಿರೋದು ಹೊಸಕೋಟೆ ಹತ್ರ ಇರುವಂಥ ಕಾಟೇರಮ್ಮ ತಾಯಿ ದೇವಸ್ಥಾನಕ್ಕೆ. ಆ್ಯಂಡ್ ಇದನ್ನು ಅಮ್ಮನವರ ಶಕ್ತಿಪೀಠ ಅಂತ ಕೂಡ ಕರೀತಾರೆ. ಆ್ಯಂಡ್ ಇಲ್ಲಿ ನಾವೇನಾದರೂ ವಿಶಸ್ ಆ ಥರ ಏನಾದರೂ ಇದ್ದರೆ ಹರಕೆ ಮಾಡಿಕೊಂಡು ನಾವು ಕಾಯಿನ ಕಟ್ಟಿದ್ರೆ ಸೊ ಅದು ಫುಲ್ಫಿಲ್ ಆಗತ್ತೆ ಆ್ಯಂಡ್ ಒಳ್ಳೇದಾಗತ್ತೆ ಅಂತ ಎಲ್ಲರೂ ಕೂಡ ಹೇಳ್ತಾರೆ. ಆ್ಯಂಡ್ ನೀವು ಯಾರಾದರೂ ಈ ದೇವಸ್ಥಾನಕ್ಕೆ ಬಂದಿದ್ದೀರಾ, ನಿಮಗೆ ಹೇಗೆ ಅನ್ನಿಸ್ತು, ನೀವು ಅಂದ್ಕೊಂಡಿದ್ದಾಗಿದೆಯಾ ಅಂತ ಹೇಳಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಎಲ್ಲಾದ್ರೂ ಬಜ್ಜಿ ಬಿಡಲ್ಲ, ಎಲ್ಲ ಕಡೆ ಬಜ್ಜಿ ಇರುತ್ತೆ. ಕ್ಲಿಯರಿಟಿ ಚೆನ್ನಾಗಿದೆ, ಕ್ಲಿಯರಿಟಿ ಚೆನ್ನಾಗಿದೆ.
ಹಾ,
ಎಲ್ಲಿ ಕಾಟೇರಮ್ಮ ಟೆಂಪಲ್ಗೆ ಬಂದಿದ್ದೀವಿ.
ಎಷ್ಟೋ ದಿನಗಳಿಂದ ಬರಬೇಕು ಅಂತ ಅನ್ಕೊಳ್ತಾ ಇದ್ವಿ. ಸೊ ಫೈನಲಿ ಇವತ್ತು ಬಂದ್ವಿ. ಸೊ ಇವಾಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದೀವಿ. ಫುಲ್ಲು ಬಿಸಿಲು.
ಬಿಸಿಲು ಅಂದ್ರೆ ಬಿಸಿಲು
ಸೊ ದೇವಸ್ಥಾನದ ಒಳಗಡೆ ಹೋಗಿ ವ್ಲಾಗ್ ಮಾಡ್ತೀವಿ. ಫುಲ್ ರಶ್ ಅಂತ ಅನ್ಕೊಳ್ತೀನಿ ಜನ ಇವತ್ತು.
ಇರ ಹಂಗಿರ ಫುಲ್ಲು ರಶ್ ಅಲ್ಲ, ರಶ್ ಸಂಡೇ ಅಲ್ಲ, ಆಲ್ಮೋಸ್ಟ್ ರಶ್ ಕಮ್ಮಿನೇ ಇರುತ್ತೆ ಅನ್ಸುತ್ತೆ.
ಹಾ, ಸಂಡೇ ಮತ್ತೆ ನೋಡೋಣ.
ಯಾವ್ದು ಎಂಟ್ರೆನ್ಸು?
ಆ್ಯಂಡ್ ದೇವಸ್ಥಾನದ ಒಳಗಡೆ ಹೋಗೋಕ್ಕೇನೆ ಒಂದು ಲೈನ್ ಫೆಸಿಲಿಟಿ ಅಂತ ಮಾಡಿದ್ರು. ಸೊ ನಾವು ಸಂಡೇ ಬಂದಿದ್ರಿಂದ ಅಷ್ಟಾಗಿ ನಮಗೆ ಕ್ರೌಡ್ ಅಂತ ಅನ್ನಿಸ್ಲಿಲ್ಲ. ಮೇ ಬಿ ಮಂಗಳವಾರ, ಶುಕ್ರವಾರ ಆ ಥರ ದಿನಗಳಲ್ಲಿ ಬಂದರೆ ಸ್ವಲ್ಪ ಕ್ರೌಡ್ ಇರುತ್ತೆ ಅಂತ ಅನಿಸುತ್ತೆ. ಆ್ಯಂಡ್ ಜೊತೆಗೆ ಮೈಕಲ್ ಕೂಡ ಅನೌನ್ಸ್ ಮಾಡ್ತಾಯಿದ್ರು ಅಲ್ಲಿ ದೇವಸ್ಥಾನದ ಬಗ್ಗೆ ಅಥವಾ ಅಲ್ಲಿನ ವಿಶೇಷತೆ ಹೇಗೆ ಏನು ಅಂತ ಹೇಳಿ they Michael announce ಮಾಡಿ ಮಾಡ್ತಾಯಿದ್ರು. ಸೊ that ಹೊಸದಾಗಿ ಹೋಗೋರಿಗೆ ಅದು ಕೂಡ ಹೆಲ್ಪ್ ಆಗುತ್ತೆ ಅಂತ ಅನ್ನಿಸ್ತು ನನಗೆ. ಆ್ಯಂಡ್ ನೋಡ್ತಾ ಇರ್ಬೋದು, ಇಲ್ಲಿರೋ ಒಂದು ಜೋಡಿ ಆಲದ ಮರನೇ ಇಲ್ಲಿನ ಒಂದು ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತ ಹೇಳ್ಬೋದು. Because ಏನಾದರೂ ನಮಗೆ ವಿಶಸ್ ಇತ್ತು ಅಂತ ಹೇಳಿದ್ರೆ ದೇವಸ್ಥಾನದ ಗರ್ಭಗುಡಿನಲ್ಲೇ ನಾವು ಈ ಥರ ಇದೆ ಅಂತ ಹೇಳಿದ್ರೆ ಅಲ್ಲಿ ನಾವು ಒಂದು ನೂರು ನೂರೈವತ್ತು ರೂಪಾಯಿ ಪೇ ಮಾಡಬೇಕಾಗತ್ತೆ. ಸೊ ಅಲ್ಲಿ ಒಂದು ತೆಂಗಿನಕಾಯಿನ ಕೊಡ್ತಾರೆ. ಜೊತೆಗೆ ಒಂದು ಚೀಟಿನಲ್ಲಿ ನಾವು ಎಷ್ಟು ವಾರ ಈ ಒಂದು ವ್ರತನ ಮಾಡಬೇಕು, ಹಾಗೆ ಯಾವ ಒಂದು ಮಂತ್ರನ ಪಠಿಸ್ಬೇಕು ಅಂತ ಹೇಳಿ ಕಂಪ್ಲೀಟ್ ಡೀಟೇಲ್ಸ್ನ ಆ ಒಂದು ಚೀಟಿನಲ್ಲಿ ಕೊಟ್ಟಿರ್ತಾರೆ. ಸೊ ಆ ಇನ್ಸ್ಟ್ರಕ್ಷನ್ಸ್ ಪ್ರಕಾರ ನಾವು ಫಾಲೋ ಮಾಡ್ಬೋದು. ಆ್ಯಂಡ್ ಇವತ್ತು ನಾವು ಹೋದಾಗಲೂ ಅಷ್ಟೇ ಎಷ್ಟು ಜನ ಪ್ರದಕ್ಷಿಣೆ ಹಾಕ್ತಾ ಇದ್ರು. ಆ್ಯಂಡ್ ನಮ್ಮ ಅಕ್ಕ ಹೆಂಗೆ ಅಂದರೆ ನನ್ಗನ್ಸಿದಿಲ್ಲಿ ಅಕ್ಕಪಕ್ಕ ಏನಾದರೂ ಹೋದ್ರೂ ನಮ್ಮದೇ ಆದ ಒಂದು ಭಕ್ತಿನಲ್ಲಿ ನಾವು ದೇವ್ರಿಗೆ ಪ್ರದಕ್ಷಿಣೆನ ಹಾಕ್ತಾ ಇದ್ದೀವಿ ಅನ್ನೋ ಒಂದು ಫೀಲಲ್ಲೇ ಎಲ್ಲರೂ ಕೂಡ ಪ್ರದಕ್ಷಿಣೆನ ಹಾಕ್ತಾಯಿದ್ರು. ಅದು ಒಂಥರ ಖುಷಿ ಅಂತ ಅನ್ನಿಸ್ತು ನನಗೆ ನೋಡಿ. ಆ್ಯಂಡ್ ಇವಾಗ ಫೈನಲಿ ನಾವು ಹೊರಟಿದ್ದೀವಿ ದೇವರ ಒಂದು ದರ್ಶನಕ್ಕೆ. ಆ್ಯಂಡ್ ಎಸ್ಪೆಷಲಿ ಟೈಮಿಂಗ್, ನನಗೂ ಕೂಡ ಟೈಮಿಂಗ್ ಬಗ್ಗೆ ಡೌಟ್ ಇತ್ತು. ಸೊ ಹಾಗಾಗಿ ನಾನು ಗೂಗಲ್ ಮಾಡಿ ಗೂಗಲ್ ಚೆಕ್ ಮಾಡಿ ಟೈಮಿಂಗ್ನ ನೋಡಿಕೊಂಡೆ. ಸೊ ನಿಮ್ಗೆ ಯಾರಿಗಾದರೂ ಹೆಲ್ಪ್ ಆಗ್ಬೋದು ಅಂತ ಹೇಳಿ ನಾನು ಟೈಮಿಂಗ್ಸ್ದು ಒಂದು ಸ್ಮಾಲ್ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ನಮಗೆ ದೇವ್ರ ದರ್ಶನ ಅಂತೂ ಸಖತ್ತಾಗಾಯಿತು. ಯಾಕೆ ಅಂದರೆ ಇವಾಗ ನಾವೆಲ್ಲಾದರೂ ದೇವಸ್ಥಾನಕ್ಕೆ ಹೋಗ್ತೀವಿ ಅಂದರೆ ಕ್ರೌಡ್ ಇದ್ದರೆ ಪುಷ್ ಮಾಡ್ತಾ ಇರ್ತಾರೆ, ಮೂವ್ ಮಾಡಿ ಮೂವ್ ಮಾಡಿ ಅಂತ ಹೇಳಿ. ಇಲ್ಲಿ ನನಗೆ ಎಸ್ಪೆಷಲಿ ಆ ಥರ ಫೀಲ್ ಅಂತ ಅನ್ನಿಸ್ಲಿಲ್ಲ. ಆರಾಮಾಗಿ ದೇವ್ರ ದರ್ಶನ, ಕಣ್ತುಂಬ ದೇವ್ರನ್ನ ನೋಡಿಕೊಂಡು ಆರಾಮಾಗಿ ದೇವ್ರ ದರ್ಶನ ಮಾಡ್ಕೊಂಡು ಬಂದಂಗೆ ಅನ್ನಿಸ್ತು. ಸೊ ಇದೊಂದು ನನಗೆ ತುಂಬಾ ಮನ್ಸಿಗೆ ಸಖತ್ ಖುಷಿ ಆಯಿತು ಆಯಿತಾ.
ಎರಡು ತಗೊಳ್ಳಿ, ಕೇಳಿ ಇರುತ್ತೆ ಅವ್ರ ಹತ್ರ.
ಅನ್ಸೋಗಮ್ಮ, ಒಳ್ಳೇದಾಗ್ಲಿ ಅಂತ ಹೋಗು.
ಆ್ಯಂಡ್ ಇವಾಗ ಒಳಗಡೆ ದೇವ್ರ ದರ್ಶನನ ಮುಗಿಸ್ಕೊಂಡು ಹೊರಗೆ ಬಂದರೆ ಇಲ್ಲಿ ದೃಷ್ಟಿ ಕೂಡ ತೆಗಿತಾ ಇದ್ರು. ಆ್ಯಂಡ್ ನಾವು ಕೂಡ ದೃಷ್ಟಿನ ತೆಗೆಸ್ಕೊಳ್ತಾ ಇದ್ದೀವಿ. ಆ್ಯಂಡ್ ಇಲ್ಲಿ ಪರ್ ಪರ್ಸನ್ ಒಂದು ಹತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ ಅಂತ ಅನಿಸುತ್ತೆ. ಸೊ ದೃಷ್ಟಿನ ತೆಗಿಯೋಕ್ಕೆ ನನಗೇನು ಗೊತ್ತು ಆದಷ್ಟು ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಆ್ಯಂಡ್ ಇವಾಗ ನೋಡ್ತಾ ಇರ್ಬೋದು ಎಷ್ಟು ಜನ ಫಾಸ್ಟಾಗಿ ಒಂದು ಪ್ರದಕ್ಷಿಣೆನ ಹಾಕ್ತಾ ಇದ್ದಾರೆ ಅಂತ ಹೇಳಿ. ಆ್ಯಂಡ್ ಅಲ್ಲೂ ಕೂಡ ಹೋಗಿ ನಾವು ಕೂಡ ಒಂದು ಪ್ರದಕ್ಷಿಣೆನ ಹಾಕ್ಕೊಂಡು ಬರೋಣ ಅಂತ ಹೇಳಿ ಇವಾಗ ಆಲದ ಮರದ ಹತ್ರ ಹೋದ್ವಿ. ನೋಡ್ತಾ ಇರ್ಬೋದು ನಾವು ಅಲ್ಲಿಂದ ಬರೋಕ್ಕೇ ಸ್ಪೇಸ್ ಇಲ್ಲ, ಅಷ್ಟು ಫಾಸ್ಟಾಗಿ ಎಲ್ಲರೂ ಸುತ್ತುತ್ತಾ ಪ್ರದಕ್ಷಿಣೆ ಹಾಕ್ತಾ ಇದ್ದಾರೆ. ಆ್ಯಂಡ್ ಇವಾಗ ಒಳಗಡೆ ಕೂಡ ಹೋಗಿ ಬರೋಣ ಅಂತ ನೋಡ್ತಾ ಇರ್ಬೋದು. ಎಲ್ಲಿ ನೋಡಿದ್ರು ತೆಂಗಿನಕಾಯಿ ಏನೋ ಕಟ್ಟಿರೋ ಅಂಥದ್ದು. ಅಲ್ಲೂ ಕೂಡ ಅಂದರೆ ಈ ಆಲದ ಮರದ ಕೆಳಗಡೆ ಕೂಡ ಪ್ರದಕ್ಷಿಣೆ ಹಾಕ್ತಾಯಿದ್ರು, ಇಲ್ಲೂ ಕೂಡ ಅಷ್ಟೇ. ಸೊ ಅವ್ರ ಜೊತೆಗೆ ನಾವು ಕೂಡ ಹಾಗೆ ದೇವ್ರನ್ನ ಬೇಡ್ಕೊಂಡು ಇವಾಗ ಪ್ರದಕ್ಷಿಣೆ ಕೂಡ ಹಾಕ್ತಾ ಇದ್ದೀವಿ. ಆ್ಯಂಡ್ ಇದಿಷ್ಟು ಇವತ್ತಿನ ಒಂದು ಪುಟಾಣಿ ವ್ಲಾಗ್. ಹೋಪ್ ನಿಮಗೂ ಕೂಡ ಇಷ್ಟ ಆಯಿತು ಅಂತ. ನನಗೇನು ಗೊತ್ತು ಅದನ್ನು ನಾನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ವೀಡಿಯೋದಲ್ಲಿ. ಅಲ್ಲಿವರೆಗೂ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಎಲ್ರಿಗೂ thank you so much.